ನಾನು ಡಾ.ಪ್ರಕಾಶ ರಾಮನಗೌಡರ, ಕಳೆದ 25 ವರ್ಷಗಳಿಂದ ಫಿಸಿಷಿಯನ್ ಆಗಿ ಡಾಕ್ಟರ್ ಎಸ್.ಆರ್. ರಾಮಗೌಡರ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದೀಗ ಕೆಲ ದಿನಗಳಿಂದ ಹಿಂದೆ ಒಂದಿಬ್ಬರು ಮಾಧ್ಯಮದವರು ಬಂದು ನನಗೆ ನಿಮ್ಮ ಬಗ್ಗೆ ಕೆಲವೊಂದು ವಿಡಿಯೋಗಳು, ಕೆಲವೊಂದು ವಾಟ್ಸಪ್ ಚಾಟ್ಗಳು ನಿಮ್ಮ ಆಸ್ಪತ್ರೆ ಸಿಬ್ಬಂದಿ ಜೊತೆ ಇದೆ, ಮತ್ತೆ ನೀವು ನಿಮ್ಮ ಆಸ್ಪತ್ರೆ ಸಿಬ್ಬಂದಿ ಜೊತೆಗೆ ಲೈಂಗಿಕ ಕಿರುಕುಳ ಕೊಡ್ತಾ ಇದ್ದೀರಿ, ಅದರದ್ದೆಲ್ಲ ಎವಿಡೆನ್ಸ್ ನಮ್ಮ ಹತ್ರ ಇದೆ, ಇದನ್ನ ನಾವು ಒಂದು ಸ್ಟೋರಿ ಮಾಡ್ತೀವಿ, ಇದನ್ನ ಪಬ್ಲಿಕ್ ಅಲ್ಲಿ ನ್ಯೂಸ್ ಮಾಡ್ತೀವಿ. ಸೊ ಅದನ್ನ ಮಾಡಬಾರದು ಅಂದರೆ, ನೀವು ಅದನ್ನ ಮಾಡಬಾರ್ದು ಅಂದ್ರೆ ನನಗೆ ಸ್ವಲ್ಪ ದುಡ್ಡಿನ ಡಿಮಾಂಡ್ ಅನ್ನ ಇಟ್ರು. ಅದನ್ನ ಚಾಟ್ಸ್ ಎಲ್ಲ ನೋಡಿದಾಗ ಅದೆಲ್ಲ ಸುಳ್ಳು ಸುಳ್ಳು ಏನೇನೋ ಅವರು ಕ್ರಿಯೇಟ್ ಮಾಡಿದ್ದು ಮನಗಂಡು ಇದು ದುಡ್ಡು ಮಾಡೋಕೆ ಒಂದು ದುರುದ್ದೇಶದಿಂದ ಬಂದಿದ್ದಾರೆ ಅಂತ ಅನ್ಕೊಂಡು ನಾವು ಇದು ಯಾವುದು ನಮ್ದು ಚಾಟ್ಸ್ ಅಲ್ಲ, ಇದೆಲ್ಲ ಸುಳ್ಳಿದೆ, ಅದಕ್ಕಾಗಿ ನಾನು ಯಾವುದು ದುಡ್ಡು ಕೊಡಲ್ಲ, ನೀವೇನ್ ಮಾಡ್ತೀರಾ ನೀವು ಮಾಡ್ಕೋಬಹುದು ಅಂತ ಹೇಳಿದ್ದಕ್ಕೆ ನಿನ್ನೆಯಿಂದ ಒಂದು ನ್ಯೂಸ್ ಚಾನಲ್ ಅಲ್ಲಿ ಎಲ್ಲ ಇದ್ರ ಬಗ್ಗೆ ಒಂದು ಸ್ಟೋರಿಯನ್ನ ಕ್ರಿಯೇಟ್ ಮಾಡಿ ಎಲ್ಲ ಪ್ರಸಾರ ಮಾಡ್ತಾ ಇದ್ದಾರೆ. ಅದೆಲ್ಲ ಶುದ್ಧ ಸುಳ್ಳಿದೆ. ಇದಕ್ಕೆ ಎಲ್ಲ ಸಾರ್ವಜನಿಕರು ಕಿವಿ ಕೊಡಬಾರದು. ಈ ತರ ಸಮಾಜದಲ್ಲಿ ಪ್ರತಿಷ್ಠಿತ ವ್ಯಕ್ತಿಗಳಿಗೆ ಏನೋ ಈ ತರ ಒಂದು ಹೆದರಿಸಿ ದುಡ್ಡು ಮಾಡೋ ಒಂದು ದುರುದ್ದೇಶ, ಒಂದು ಜಾಲವನ್ನ ಮಾಡ್ತಾ ಇದ್ದಾರೆ. ಸೊ ಇದು ತಪ್ಪು, ಈ ತರ ಮಾಡಬಾರದು. ಸೊ ಅವರು ಮಾಧ್ಯಮದವರು ಬಂದು ನನಗೆ ಮೀಟ್ ಆಗಿದ್ದು, ಅವ್ರ ಜೊತೆಲ್ಲ ನಾವು ಮಾತಾಡಿರೋದು ಎಲ್ಲ ನನ್ನ ಹತ್ರ ರೆಕಾರ್ಡೆಡ್ ಎವಿಡೆನ್ಸ್ ಇದೆ. ಅದು ಸಮಯ ಬಂದಾಗ ಅದನ್ನು ಕೂಡ ನಾನು ಮಾಧ್ಯಮದಲ್ಲಿ ಪ್ರಸಾರವನ್ನು ಮಾಡ್ತೀನಿ. ಸೊ ಇದಕ್ಕೆ ಸಾರ್ವಜನಿಕರು ಯಾರೂ ಕಿವಿಗೊಡದೆ, ತಪ್ಪು ಆಪಾದನೆಗಳಿಗೆ ಕಿವಿಗೊಡದೆ ನಂಬಬಾರದು ಅಂತ ನಾನು ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ.